ಮೊದಲನೇದಾಗಿ ಎಲ್ಲರಿಗೂ ರೇಣುಕಾ ಯಲ್ಲಮ್ಮ ಜಯಂತ್ಯೋತ್ಸವದ ಶುಭಾಶಯಗಳು. ಆ ತಾಯಿಯ ಆಶೀರ್ವಾದ ಇಡೀ ಜಗತ್ತಿನ ಮೇಲೆ ಇರಲಿ. ಈಗಾಗಲೇ ಎಷ್ಟು ಬಿಸಿಲಿದೆ ಅಂತ ನೋಡ್ತಾ ಇದ್ದೀವಿ. ಒಂದು ಒಳ್ಳೆ ಮಳೆ ಆಗಿ, ಬೆಳೆ ಆಗಿ, ನಮ್ಮ ರೈತರಿಗೆ, ನಮ್ಮ ಯುವಕರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ವೇದಿಕೆ ಮೇಲಿರುವ ನಮ್ಮ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಅವರೇ, ಮಾಜಿ ಸಂಸದರಾದ ಮುನ್ಸಮಣ್ಣವರೇ, ಮಾಜಿ ಶಾಸಕರಾದ ಮುಪ್ಪುಲಿಯಪ್ಪನವರೇ, ಮಿಕ್ಕಿದ ಎಲ್ಲ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಯಾಕಂದ್ರೆ ಒಂದೊಂದು ಹೆಸರು ಹೇಳಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ. ಮತ್ತೆ ಏನು ಒಂದು ಈ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಏನು ಒಂದು ಆವಾಗಲೇ ಹೇಳಿದೆ, ಆ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇದ್ದೇ ಇರುತ್ತೆ ಅಂತ ಒಂದು ನಂಬಿಕೆ ನನಗಿದೆ. ಯಾಕಂದ್ರೆ ನಮ್ಮ ಭಾರತ ಭಾರತ ಮಾತೆ ಅಂತ ಹೇಳ್ತೀವಿ, ಅದಕ್ಕೆ ಆ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ನಿಮಗೆ ನಮಗೆ ಎಲ್ಲ ಅಂತ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಮುಳಬಾಗಿಲಲ್ಲಿ ನಮ್ಮ ಶಾಸಕರಾದ ಸಮೃದ್ಧ
ರೇಣುಕಾ ಯಲ್ಲಮ್ಮ ದೇವಿಯ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಇವತ್ತು ಬಂಗಾರಪೇಟೆ ತಾಲೂಕಿನಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ಒಂದು ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದು, ಈ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಸಂಸದರು ಮಿತ್ರರಾಗಿರ್ತಕ್ಕಂಥ ಮಲ್ಲೇಶ್ ಬಾಬುರವರೇ, ಹಿರಿಯರು ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ವೆಂಕಟರಮಣಪ್ಪನವರೇ, ಮಾಜಿ ಸಂಸದರಾಗಿರ್ತಕ್ಕಂಥ ಎಸ್ ಮುನ್ಸ್ವಾಮಿರವರೇ, ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ರಾಮಚಂದ್ರಣ್ಣವರೇ, ಪುರಸಭಾ ಅಧ್ಯಕ್ಷ ಆಗಿರ್ತಕ್ಕಂಥ ಗೋವಿಂದರವರೇ, ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ರೇಣುಕಾ ಯಲ್ಲಮ್ಮ ದೇವಿಯ ಶುಭಾಶಯಗಳನ್ನು ಕೋರ್ತಾ, ಇವತ್ತು ರೇಣುಕಾ ಯಲ್ಲಮ್ಮ ದೇವಿಯವರು ಕೇವಲ ಒಂದು ಸಮುದಾಯಕ್ಕೆ ಮೀಸಲಾಗಿಲ್ಲ. ಇವತ್ತೇನು ಸವದತ್ತಿಯಲ್ಲಿ ಯಲ್ಲಮ್ಮ ದೇವಸ್ಥಾನ ಇದೆ, ಮೂಲ ಸ್ಥಾನ, ಅಲ್ಲಿ ನೋಡಿದ್ರೆ ಇಡೀ ಉತ್ತರ ಕರ್ನಾಟಕದಲ್ಲಿ 50% ಭಾಗ ಎಲ್ಲ ಸಮುದಾಯದ, ಲಿಂಗಾಯತರಾದಿಯಾಗಿ, ಗೊಲ್ಲರಾದಿಯಾಗಿ ಎಲ್ಲ ಸಮುದಾಯ ಕೂಡ ಇವತ್ತು ರೇಣುಕಾ ಎಲ್ಲಮ್ಮನನ್ನ ಆರಾಧಿಸ್ತಾರೆ, ಪೂಜಿಸ್ತಾರೆ. ಇದರೊಟ್ಟಿಗೆ ಆ ತಾಯಿ ಶಕ್ತಿ ದೇವತೆ, ಎಲ್ಲರೂ ಕೂಡ ಶಕ್ತಿಯನ್ನು ತುಂಬತಕ್ಕಂಥ ದೇವತೆ ರೇಣುಕಾ ಎಲ್ಲಮ್ಮನವರು. ಅವರ ಇತಿಹಾಸ ನೋಡಿದಾಗ ಬಹುಶಃ ದುಷ್ಟರನ್ನು ಸಂಹಾರ ಮಾಡಿ ಜನರನ್ನ ರಕ್ಷಣೆ ಮಾಡತಕ್ಕಂಥ ಇತಿಹಾಸ ಇವತ್ತು ಇತಿಹಾಸ ಪುಟಗಳಲ್ಲಿ ಇವತ್ತಿದೆ. ಇವತ್ತು ಅಂತ ಯಲ್ಲಮ್ಮ ದೇವಿ ಆರಾಧನೆಯನ್ನ ನಮ್ಮ ಬಂಗಾರಪೇಟೆ ತಾಲೂಕಿನಲ್ಲಿ ಸಮುದಾಯದವರೆಲ್ಲ ಒಟ್ಟಿಗೆ ಸೇರಿ ಎಲ್ಲ ಮುಖಂಡರನ್ನು, ವಿವಿಧ ಪಕ್ಷಗಳ ಎಲ್ಲ ಜಾತಿಯ ಮುಖಂಡರನ್ನು ಕರೆಸಿ ಒಗ್ಗಟ್ಟಾಗಿ ಈ ಒಂದು ದೇವಿಯ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಶ್ಲಾಘನೀಯ ಅಂತ ನಾನಾದರೂ ಭಾವಿಸ್ತೇನೆ. ಯಾಕಂದ್ರೆ ದೇವರಿಗೆ ಒಂದು ಜಾತಿಗಳ ಸರಿ ಇಲ್ಲ. ನಾವು ದೇವರು ಸರ್ವಾಂತರ್ಯಾಮಿ. ಆ ಎಲ್ಲಮ್ಮ ಶಕ್ತಿ ದೇವತೆ, ಪ್ರತಿಯೊಬ್ಬರು ಕೂಡ ಒಂದೊಂದು ರೀತಿಯಲ್ಲಿ ಪೂಜೆ ಮಾಡ್ತಾರೆ ಅಷ್ಟೇ. ಹೆಸರನ್ನು ಇಟ್ಕೊಂಡು ಆ ದೇವತೆಯನ್ನ ನಾನಾ ರೀತಿಯಲ್ಲಿ ಪೂಜೆ ಮಾಡ್ತಾರೆ. ಆದರೆ ಆ ಎಲ್ಲಮ್ಮ ಇವತ್ತು ಎಲ್ಲರನ್ನೂ ಕಾಪಾಡ್ತಾ ಇದ್ದಾರೆ. ಇವತ್ತು ನಾನು ಕೂಡ ಸಮುದಾಯದ ಮುಖಂಡರು ಈ ಭಾಗದಲ್ಲಿ ಒಂದು ಎಲ್ಲಮ್ಮ ಸಮುದಾಯಕ್ಕೆ ಜಾಗ ಬೇಕು ಅಂದಾಗ ಇವತ್ತು ಸರ್ವೆ ನಂಬರ್ 15 ದೇಶಹಳ್ಳಿಯಲ್ಲಿ 30 ಗುಂಟೆ ಜಾಗವನ್ನ ಮಂಜೂರು ಮಾಡಲಿಕ್ಕೆ ಎಲ್ಲ ಕಾರ್ಯಕ್ರಮ ತಗೊಂಡಿದ್ದೇನೆ. ಇದರೊಟ್ಟಿಗೆ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಸಮುದಾಯಕ್ಕೆ ಒಂದು ಜಾಗ ಬೇಕು, ಸಮುದಾಯದ ಮುಖಂಡರು ಈ ಭಾಗದಲ್ಲಿ ಈ ಜಿಲ್ಲೆ ಹೆಚ್ಚಿಗೆ ಇದ್ದೇವೆ ಅಂತೇಳಿ ರಾಮಚಂದ್ರನ ಹಾದಿಯಾಗಿ, ಬಾಬು ಹಾದಿಯಾಗಿ, ಸೋಮಣ್ಣ ಹಾದಿಯಾಗಿ, ಜಯದೇವ ಹಾದಿಯಾಗಿ ಎಲ್ಲ ಮುಖಂಡರು ಮನವಿ ಮಾಡಿದ್ರು. ಇವತ್ತು ಹೊಳಲಿ ಗ್ರಾಮದ ಸರ್ವೆ ನಂಬರ್ 103ರಲ್ಲಿ 10 ಎಕರೆ ಜಮೀನು ಮಂಜೂರು ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನು ತಗೊಂಡಿದ್ದೇವೆ. ಈ ಎರಡೂ ಕಾರ್ಯಕ್ರಮಗಳು, ಒಂದು ಬಂಗಾರಪೇಟೆ ಜಾಗ ಕೊಡ್ತಕ್ಕಂಥದ್ದು, ಎರಡನೇದು ಕೋಲಾರ ಜಾಗ ಕೊಡ್ತಕ್ಕಂಥದ್ದು, ಎರಡನ್ನೂ ಕೂಡ ನಾನು ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ, ಇವತ್ತು ಭಾಷಣ ಮಾಡೋ ವೇದಿಕೆ ಅಲ್ಲ ಇದು, ಭಾಷಣ ಮಾಡೋದು ಬೇಡ. ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಭಗವಂತ ಒಳ್ಳೇದನ್ನು ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಎರಡು ಮಾತನ್ನು ಮುಗಿಸ್ತೇನೆ.
ಜನ್ಮದಿನ 12ನೇ ತಾರೀಕಿತ್ತು.
ಈ ದಿನ ಬಂಗಾರಪೇಟೆಯಲ್ಲಿ ವಿಜೃಂಭಣೆಯಾಗಿ ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಯಲ್ಲಮ್ಮ ದೇವಿಯ ಭಕ್ತರು ಒಟ್ಟಿಗೆ ಸೇರಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದ ಮುಖಂಡರುಗಳನ್ನ ಕರೆದು ಇವತ್ತೇನು ವಿಜೃಂಭಣೆಯಾಗಿ ಇಲ್ಲಿ ಉತ್ಸವವನ್ನ ಮಾಡ್ತಾ ಇದ್ದೀರಿ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಸ್ಥಳೀಯ ಶಾಸಕರಾದಂಥ ಎಸ್.ಎನ್. ನಾರಾಯಣಸ್ವಾಮಿರವರೇ, ಮಾಜಿ ಶಾಸಕರಾದಂಥ ವೆಂಕಟಮುನಿಯಣ್ಣವರೇ, ರಾಮಚಂದ್ರಣ್ಣವರೇ, ಗೋವಿಂದರಾಜಣ್ಣವರೇ, ಯಲ್ಲಪ್ಪಣ್ಣವರೇ, ನಾರಾಯಣಣ್ಣವರೇ, ಜಯದೇವ್ರವರೇ, ಮಹೇಶ್ ಅವರೇ, ಕಪಾಲಿ ಶಂಕರ್ ಅವರೇ, ಆನಂದ್ರವರೇ, ರಾಜಕಾರಣಿಗಳು ಮಾತು ಕೇಳಕ್ಕಂತೂ ನೀವು ಬಂದಿಲ್ಲ. ಯಾಕಂದ್ರೆ ಕೇಳಿ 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 ಸಾಕಾಗ್ಬಿಟ್ಟಿರ್ತೈತೆ ನಿಮ್ಗೆ. ಇವತ್ತು ಉತ್ಸವ ವಿಜೃಂಭಣೆಯಾಗಿ ಮಾಡ್ಬೇಕು, ಬಿಸಿಲಲ್ಲಿ ನೀವೆಲ್ಲ ನಿಂತಿದ್ದೀರಿ. ಅದಕ್ಕೋಸ್ಕರ ಯಲ್ಲಮ್ಮ ದೇವಿ, ವೆಂಕಟಮುನಿಯಣ್ಣವ್ರು ಹೇಳ್ದಂಗೆ ನಮ್ಗೆಲ್ಲರಿಗೂ ದೇವಿ, ನಮ್ಗೆಲ್ಲರಿಗೂ ತಾಯಿ. ನಾವೆಲ್ಲ ಸೇರಿ ಈ ಬಂಗಾರಪೇಟೆಯಲ್ಲಿ ಏನು ಶಾಸಕರು ಹೇಳ್ತಾ ಇದ್ರು, ಅಲ್ಲಿ 30 ಗುಂಟೆ ಜಾಗ ನಾವು ಮಂಜೂರು ಮಾಡಿಸಿದಿರಿ ಅಂತ ಹೇಳಿ, ಜಾಗ ಮಂಜೂರು ಮಾಡಿಸಿದ್ದೆ ಆದ್ರೆ ನಾವೆಲ್ಲ ಸೇರಿ ಸೌದತ್ತಿ ಯಲ್ಲಮ್ಮನ ದೇವಸ್ಥಾನ ಯಾವ ತರ ಕಟ್ಟಿದ್ದಾರೆ ಅದೇ ತರ ನಾವೆಲ್ಲರೂ ಸೇರಿ ತನು ಮನ ಧನ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟು ಒಳ್ಳೆ ದೇವಸ್ಥಾನ ಕಟ್ಟೋದಕ್ಕೆ ಮತ್ತೆ ಸಮುದಾಯ ಭವನ ಕಟ್ಟೋದಕ್ಕೆ ನಾವೆಲ್ಲರೂ ಜೊತೆಲಿರ್ತೀರಿ. ನಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಈ ಬಂಗಾರಪೇಟೆ, ಈ ಕೋಲಾರ, ಈ ಕರ್ನಾಟಕ, ಈ ದೇಶದ ಜನ ಎಲ್ಲರೂ ನೆಮ್ಮದಿಯಾಗಿರ್ಬೇಕು, ಎಲ್ಲ ಮಳೆ ಬೆಳೆ ಆಗ್ಬೇಕು, ನಾವೆಲ್ಲ ಸಂತೋಷವಾಗಿರ್ಬೇಕು ಅಂತ ಹೇಳಿ ಆ ರೇಣುಕಾ ಯಲ್ಲಮ್ಮ ದೇವಿಯಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಂಡು ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಗೋವಿಂದರಾಜಣ್ಣವರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಬಳಗದ ಎಲ್ಲ ಅಣ್ತಮ್ಮಂದ್ರಲ್ಲಿ ವಿನಂತಿ ಮಾಡ್ಕೊಂಡು ಅವ್ರ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ರೇಣುಕಾ ಯಲ್ಲಮ್ಮ ಬಳಗದ ಎಲ್ಲ ಮುಖಂಡರು ಒಟ್ಟಿಗೆ ಸೇರಿ ಇವತ್ತು ಕಾರ್ಯಕ್ರಮ ಮಾಡಬೇಕಂತ, 16ನೇ ತಾರೀಕು ಮಾಡ್ಬೇಕಂತಕ್ಕಂಥ ತೀರ್ಮಾನ ತಗೊಂಡು ಈ ಕಾರ್ಯಕ್ರಮದ ಮುಖಂಡರು ಬಂಗಾರಪೇಟೆಯ ತಾಲೂಕಿನ ಶಾಸಕರಾಗತಕ್ಕಂಥ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವರೇ, ಮತ್ತೊಬ್ಬ ಈಗ ತಾನೇ ಅರ್ಜೆಂಟು ಹೊರಗಡೆ ಹೋಗ್ಬೇಕಂತ ಮಾತು, ಹುಣ್ಣಿಮೆ ದಿವಸ ಮಾಡ್ತಕ್ಕಂಥ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಸೌದತ್ತಿ ಯಲ್ಲಮ್ಮ ಅವತ್ತು ವಿಶೇಷ ಪೂಜೆ ದಿವಸ ಎಲ್ಲ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಆದ್ರೆ ಅವತ್ತು ಬುಧವಾರ ದಿವಸ ಬೇರೆಯವರಿಗೆ ತೊಂದರೆ ಆಗ್ತದೆ, ಟ್ರಾಫಿಕ್ ಜಾಮ್ ಆಗ್ತದೆ, ಬರ್ತಕ್ಕಂಥ ತೊಂದರೆ ಆಗ್ತಕ್ಕಂಥದ್ದನ್ನು ಅನೇಕ ಮುಖಂಡರ ಸಲಹೆ ಮೇರೆಗೆ 12ನೇ ತಾರೀಕಿಂದ ಇವತ್ತು 16ನೇ ತಾರೀಕು ಮುಂದಕ್ಕೆ ಹಾಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಬಹುಶಃ ಈ ಕಾರ್ಯಕ್ರಮವನ್ನು 8ನೇ ವರ್ಷ ನಾವು ಈ ಸೌದತ್ತಿ ಯಲ್ಲಮ್ಮ ಕಾರ್ಯಕ್ರಮವನ್ನು ಅದ್ದೂರಾಗಿ ಬಂಗಾರಪೇಟೆಯಲ್ಲಿ ಎಲ್ಲ ಸಮುದಾಯ ಮುಖಂಡರು ಮತ್ತು ಬೇರೆಯವರು ಕೂಡ ನಮಗೆಲ್ಲ ಕೂಡ ಒತ್ತು ಕೊಟ್ಟು ಕಾರ್ಯಕ್ರಮವನ್ನ ಸುಮಾರು 8 ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ನನಗೆ ಬಹಳ ಬಹಳ ಸಂತೋಷ ಆಗ್ತದೆ. ಬೆಳಗ್ಗೆ ನಾನು ನೋಡ್ತಾ ಇದ್ರೆ ಪಲ್ಲಕ್ಕಿಗಳು ಎಲ್ಲಾ ಕಡೆನೂ ಪಲ್ಲಕ್ಕಿಗಳು, ಕೆಜಿಎಫ್ ಕಡೆಯಿಂದ ಬರ್ತಕ್ಕಂಥ ಕೆಜಿಎಫ್ ರಸ್ತೆ ಪಲ್ಲಕ್ಕಿಗಳು, ಕಾಮಸೂರ್ ಕಡೆ ಪಲ್ಲಕ್ಕಿಗಳು, ಬೂದಿಕೋಟೆಯಿಂದ ಪಲ್ಲಕ್ಕಿಗಳು.
ಎಲ್ಲ ಬಂಧುಗಳೇ, ತಾವೆಲ್ಲ ಕೂಡ ಬಿಸಿಲಲ್ಲಿದ್ದೀರಾ, ನಾವು ನೆರಳಲ್ಲಿದ್ದೀವಿ. ಆದ್ರೂ ಕೂಡ ನಮ್ಗೆ ನೋವಾಗ್ತಾ ಇದೆ ನಿಮ್ಮನ್ನೆಲ್ಲ ಕೂಡ ಬಿಸಿಲಲ್ಲಿಟ್ಟು ನಾವು ನೆರಳಲ್ಲಿದ್ದು ಮಾತಾಡಲಿಕ್ಕೆ. ಆದ್ರೆ ಕೂಡ ಈ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ದಯಮಾಡಿ ತಾವೆಲ್ಲ ಕೂಡ ಶ್ರಮಿಸಬೇಕು. ಆದಷ್ಟು ನಾನು ಎರಡೇ ಮಾತಲ್ಲಿ ಮುಗಿಸ್ತೀನಿ. ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್.ಎನ್. ನಾರಾಯಣ ಸ್ವಾಮಿರವರೇ, ಮಾಜಿ ಸಂಸದರಾಗಿರ್ತಕ್ಕಂಥ ಶ್ರೀಯುತ ಎಸ್ ಮುನ್ಸಾಮಣ್ಣವರೇ, ಹಿರಿಯರು, ಸಮಾಜದ ಹಿರಿಯರು ಮತ್ತು ಮಾಜಿ ಶಾಸಕರಾಗಿರ್ತಕ್ಕಂಥ ಮತ್ತು ಬಿಜೆಪಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದಂಥ ಸನ್ಮಾನ್ಯ ವೆಂಕಟಮುನಿಯಣ್ಣವರೇ, ಅದ್ದೂರಿಯಾಗಿ ಎಷ್ಟೇ ಕೆಲಸಗಳಿದ್ರು ಕೂಡ ಬಹಳ ವಿಜೃಂಭಣೆಯಿಂದ ತಾಯಿ ಯಲ್ಲಮ್ಮ ದೇವಿಯ ಒಂದು ಆರಾಧನೆ ಮಾಡಲಿಕ್ಕೆ ಸ್ತಬ್ಧ ಚಿತ್ರಗಳೊಂದಿಗೆ ತಾವೆಲ್ಲ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಕೂಡ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಂದು ಭಾಗವಹಿಸ್ತಾ ಇದ್ದೀವಿ. ಸುಮಾರು 150ಕ್ಕೂ ಮಿಗಿಲಾಗಿ ಸ್ತಬ್ಧ ಚಿತ್ರಗಳು ಇವತ್ತು ಬರ್ತಾ ಇದೆ ಪ್ರತಿ ವರ್ಷದಂತೆ. ಈ ವರ್ಷ 8ನೇ ವರ್ಷದ ಒಂದು ರೇಣುಕಾ ಯಲ್ಲಮ್ಮ ರಥೋತ್ಸವವನ್ನು ನಾವೆಲ್ಲ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ನಾವೆಲ್ಲ ಕೂಡ ಪಕ್ಷ ಭೇದಗಳನ್ನು ಎಲ್ಲವನ್ನೂ ಮರೆತು ನಾವೆಲ್ಲ ಒಗ್ಗಟ್ಟಾಗಿ ತಾಯಿಯ ಒಂದು ಆರಾಧನೆ ಮಾಡ್ತಾ ಇದ್ದೇವೆ. ಆ ತಾಯಿ ರೇಣುಕಾ ಯಲ್ಲಮ್ಮ ತಾಯಿ ತಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯವನ್ನು ಕೊಳ್ಳಿ, ಶಕ್ತಿಯನ್ನು.